ಕಂದಾಯ ಸಚಿವರು ನೋಡಲೇಬೇಕಾದ ಸ್ಟೋರಿ. ಕಂದಾಯ ಸಚಿವರು ಹೇಳುವ ನಿಯಮಗಳೆಲ್ಲವೂ ಬಡವರಿಗೆ ಮಾತ್ರ. ಆನೇಕಲ್ ತಾಲೂಕಿನ ಕಂದಾಯ ಇಲಾಖೆಯಲ್ಲಿ ದುಡ್ಡಿದ್ದವನ ದರ್ಬಾರ್. ಕುಣಿದು ಕುರುಡರಾದ ಕಂದಾಯ ಇಲಾಖೆ ಅಧಿಕಾರಿಗಳು. ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಬಿಲ್ಲವಾರದಲ್ಲಿ ಗ್ರಾಮದ ಸರ್ವೆ ನಂಬರ್ 6/22 ಸಂಬಂಧಿಸಿದ ಸ್ಟೋರಿ. ಈ ಸರ್ವೆ ನಂಬರ್ ಸಂಬಂಧಿಸಿದಂತೆ ಈಗಾಗಲೇ 136 6 ದಾವೆ ಇದ್ದರೂ ಸಹ ಗಾಳಿಗೆ ತೂರಿ ಭೂ ಪರಿವರ್ತನೆ ಮಾಡಿದ ಕಂದಾಯ ಇಲಾಖೆ. ಸಾಕ್ಷರ ಪ್ರಾಧಿಕಾರಿಗಳಿಂದ ಅನುಮತಿ ಪಡೆಯದೆ ಅನಧಿಕೃತ ಬಡಾವಣೆಗಳಲ್ಲಿ ನಿರ್ಮಿಸುತ್ತಿರುವ ಭೂಮಾಲೀಕರು ಸರ್ಕಾರಿ ಜಾಗವನ್ನು ಕಬಳಿಸಿ ರಸ್ತೆಯನ್ನು ಮಾಡಿಕೊಂಡು ಬಡಾವಣೆ ನಿರ್ಮಾಣ. 6/22 5 ಎಕರೆ ಸ್ಥಳವಿದ್ದು ಕೇವಲ 4 ಎಕರೆ ಮಾತ್ರ ಭೂ ಪರಿವರ್ತನೆ ಮಾಡಿಸಿದ ಭೂಮಾಲೀಕರು. ಸರ್ಕಾರಿ ಜಾಗವನ್ನು ಉಳಿಸುವವರು ಯಾರೆಂದು ತಿಳಿಯದೆ ಚಿಂತಾಜನಕವಾಗಿ ಪರದಾಡುತ್ತಿರುವ ಸಾಮಾಜಿಕ ಹೋರಾಟಗಾರರು, ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು. ಕಂದಾಯ ಇಲಾಖೆ ರೆವಿನ್ಯೂ ಇನ್ಸ್ಪೆಕ್ಟರ್, ವಿಲೇಜ್ ಅಕೌಂಟೆಂಟ್ ಮಾಡುತ್ತಿರುವ ಕೆಲಸವಾದರೂ ಏನು ಎಂದು ಪ್ರಶ್ನಿಸುತ್ತಿರುವ ಸಾಮಾಜಿಕ ಹೋರಾಟಗಾರರು. ಈ ಭಾಗದಲ್ಲಿ ಡಿಪೋ ಮಾಡಿಸಲು 1 ಎಕರೆಗೆ 7ರಿಂದ 8 ಲಕ್ಷ ರೆವಿನ್ಯೂ ಅಧಿಕಾರಿಗಳು ಪಡೆಯುತ್ತಿದ್ದಾರೆ ಎಂಬ ಗಂಭೀರ ಆರೋಪ.
ಪ್ರೆಷರ್ ಇಟ್ಟಿದ್ದಾರಾ ಅನ್ನೋದು ಇಲ್ಲಿ ಕಂಡು ಬರ್ತದೆ.
ಹೌದು, ಇದು ಮೇಲ್ನೋಟಕ್ಕೆ ನೀವು ಹೇಳೋದೆಲ್ಲ ಸತ್ಯನೇ.
ಇದ್ರ ಬಗ್ಗೆ ಹೇಳೋದು
ಇದೇನಾಗಿದೆ ಅಂದರೆ, ಈಗ ನಾನು ಹೇಳಿದ್ನಲ್ಲ, ಈಗಾಗಲೇ ಹೇಳಿದೆ, 136 ಕೇಸ್ ಇತ್ತು, ಆಮೇಲೆ AT Ramaswamy ವರದಿ ಇತ್ತು, ಆಮೇಲೆ ಡಾಕ್ಟರ್ ಬಾಲಸುಬ್ರಹ್ಮಣ್ಯಂ ಅವರ ವರದಿ ಇತ್ತು. ಇವರೆಲ್ಲ ಗಾಳಿಗೆ ತೂರಿ ಇಲ್ಲಿರುವಂಥ ಲೋಕಲ್ VA ಆಗಿರ್ಬೋದು, RI ಆಗಿರ್ಬೋದು. ನಾನು ಮೊನ್ನೆ ಒಂದಿನ RI ಅವ್ರಿಗೆ ಇಲ್ಲಿ ಒಂದು ಸರ್ವೆ ನಂಬರ್ 6ರಲ್ಲಿ ಮಣ್ಣು ಮಾಡಿ ಮಟ್ಟ ಮಾಡ್ತಾಯಿದ್ರು. ನಾನು ಫೋನ್ ಮಾಡಿ ಈ ಥರ ಮಟ್ಟ ಮಾಡ್ತಿದ್ದಾರೆ, ಹೆಂಗೆ ಇದು ಅಂತ ಕೇಳಿದ್ರೆ ಅವರು ನಮಗೆ ಪಾಠ ಮಾಡೋಕ್ಕೆ ಬರ್ತಾರೆ, ಹಿಡುವಳಿ ಭೂಮಿ ಅದು ಕನ್ವರ್ಷನ್ ಆಗಿದೆ ಅಂತ. ಕನ್ವರ್ಷನ್ ಆಗಿರೋದಕ್ಕೆ ಪ್ರೂಫ್ ಏನು? ಯಾರ್ದು ಜಮೀನು? ಅವರು ರೈತರ ಪರವಾಗಿ ಇವರೇ ಮಾತಾಡ್ತಾರೆ ಅಧಿಕಾರಿಗಳು. ರೈತರು ವಾರಸುದಾರು, ಜಮೀನು ವಾರಸುದಾರು ಬರೋದಿಲ್ಲ ಮಾತಾಡೋದಕ್ಕೆ, ಅಧಿಕಾರಿಗಳೇ ಮಾತಾಡ್ತಾರೆ. ಅಂದರೆ ಇವ್ರು ಯಾವ ಮಟ್ಟದಲ್ಲಿ ಶಾಮೀಲಾಗಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ಈಗ ಇಲ್ಲಿರುವ ಒಂದು VA Lakshmikant ಅಂತ 10 ವರ್ಷ ಮೇಲಾಯಿತು ಅವರು ಈ ಜಾಗದಲ್ಲಿ ಬಂದು ಕೂತು. ಇವತ್ತು ಒಬ್ಬ ಅಧಿಕಾರಿ 10-10 ವರ್ಷ ಒಂದೊಂದು ಕಡೆ ಸರ್ವಿಸ್ ಮಾಡಿದ್ರೆ ಈ ಆತನು ಎಷ್ಟು ದಂಧೆ ಮಾಡಿರ್ಬೋದು ಅಂತ ನಾವು ಇವತ್ತು ನೋಡ್ಬೋದು. ನೀವು ಈ ಬನ್ನೇರುಘಟ್ಟ ಪಂಚಾಯಿತಿ ವ್ಯಾಪ್ತಿನೇ ಆಗಿರಲಿ, ಮಂಟಪ ಆಗಿರಲಿ, ರಾಗಳ್ಳಿ ಆಗಿರಲಿ, ಇವತ್ತೆಲ್ಲ ಯಾವ ಮಟ್ಟದಲ್ಲಿ ಇವರು ದಂಧೆಗಳನ್ನ ನಡೆಸ್ತಾ ಇದ್ದಾರೆ ಇಡೀ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅನ್ನೋದು ಪರಿಶೀಲನೆ ಮಾಡಬೇಕಾಗುತ್ತೆ. ಮಾನ್ಯ ತಹಶೀಲ್ದಾರ್ ಅವರು ವಿಶೇಷವಾಗಿ ಇದಕ್ಕೆ ಗಮನ ಕೊಡಬೇಕು. ಇದು ಸುಮಾರು ಅಕ್ರಮ ನಡೀತಾ ಇರೋದ್ರಿಂದ ನೋಡಿ, ಬಿಲ್ವಾರದಳ್ಳಿ 31 ಸರ್ವೆ ನಂಬರು, ಆಮೇಲೆ ಕನ್ಯಾಕನಗರ 16, ಸರ್ವೆ ನಂಬರ್ 6, ಈ ಥರ ಹಲವಾರು ಸರ್ವೆ ನಂಬರ್ಗಳಲ್ಲಿ ಈ ಅಕ್ರಮ ಬಡಾವಣೆಗಳಾಗ್ತಾ ಇರೋದನ್ನು ತಾವು ದಯವಿಟ್ಟು ನಿಲ್ಲಿಸಬೇಕು. ಇದು ಏನು ಕಾನೂನು ರೀತಿ, ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಳ್ಳಬೇಕು.
ಸರಿ.
ಈಗ ಬಿಲ್ವಾರದಳ್ಳಿದೇ ಹೇಳಬೇಕಾದ್ರೆ ಈಗ ಕೆರೆ ಬಂದು ನಮ್ಮದು ಸುಮಾರು 1.75 ಎಕರೆ ಒತ್ತುವರಿ ಆಗಿದೆ. ನಾವೇ ಸರ್ವೆ ಮಾಡಿ ರೆವಿನ್ಯೂ ಡಿಪಾರ್ಟ್ಮೆಂಟವ್ರಿಗೆಲ್ಲ ನಾವೇ ಕರ್ಕೊಂಡೋಗಿ ಎಲ್ಲ ತೋರಿಸಿ ಒತ್ತುವರಿ ಆಗಿರೋದೆಲ್ಲ ಮಾರ್ಕ್ ಮಾಡಿಸಿದ್ವಿ. ಇದುವರೆಗೂ ಅದ್ರ ಬಗ್ಗೆ ಆ್ಯಕ್ಷನ್ ತೊಗೊಂಡ್ಲಿಲ್ಲ ಅವರು. ಆದರೆ ಅಕ್ರಮ ಬಡಾವಣೆಗಳು ಮಾಡೋದಕ್ಕೆ ಮತ್ತು ಇದು ಮಾಡೋದಕ್ಕೆ ಈಗ ಇನ್ನೊಂದು ಹೇಳಬೇಕು, ತುಂಬ ಇಂಪಾರ್ಟೆಂಟು ಅಂದರೆ, ನಾವೇನಾದರೂ ಕನ್ವರ್ಷನ್ನು ಆ ಸರ್ವೆ ನಂಬರ್ 6 ಬಗ್ಗೆ ಎನ್ಕ್ವೈರಿ ಮಾಡೋಕ್ಕೆ ಹೋದರೆ ನಮಗೆ ಪಾಠ ಮಾಡ್ತಾರೆ ಅವರು.
ಮಾಡಿಸ್ಬೇಕು ಅಂದರೆ
1971ರಲ್ಲೇ ಕನ್ವರ್ಷನ್ ಆಗೋಗಿದೆ ಅಂತ. ಇದು ಇವಾಗ ಹೆಂಗೆ 2023-24ರಲ್ಲಿ ಹೇಗೆ ಕನ್ವರ್ಷನ್ ಮಾಡ್ತಾರೆ, ಹೇಗೆ ಪೋಡಿ ಮಾಡ್ತಾರೆ ಇವರು?
24 ಹೆಂಗೆ ಕನ್ವರ್ಷನ್ ಆಯ್ತದೆ, ಹೆಂಗೆ ದುಡ್ಡು ಕಟ್ಸ್ಕೊತಾರೆ,
71ರಲ್ಲಿ ಆಗಿರೋದಕ್ಕೆ ಮತ್ತೆ ಯಾಕೆ ಮಾಡ್ಬೇಕು ಇವರು?
ರೀಕನ್ವರ್ಷನ್ ಹೆಂಗೆ ಮಾಡಿಸ್ಕೊತಾರೆ?
ಯಾಕೆ ಮಾಡ್ತಾರೆ ಅದು? ಹಾಗಾದರೆ 71ರಲ್ಲಿ ಏನಾಗಿದೆ? ಇದು ಎಲ್ಲ ಯಾಕೆ ಸುಳ್ಳು ಹೇಳೋದು ಇವರು? ಈಗ ರೈತರಿಗೆ ಇವರು ಯಾವತ್ತೂ ಕನ್ವರ್ಷನ್ ಮಾಡೋದಾಗಲಿ, ರೈತರಿಗೆ ಉಳುಮೆ ಮಾಡೋದಕ್ಕಾಗಲಿ ಇಲ್ಲಿ ಜಾಗ ಕೊಡಲಿಲ್ಲ. ಈ ಅಕ್ರಮ ಲೇಔಟ್ ಮಾಡೋದವ್ರಿಗೆ ಮಾತ್ರ ಇವರು ಸರ್ಕಾರದವರು ಕೆಲಸ ಮಾಡಿಕೊಡ್ತಾರೆ ಅಂದರೆ ಇವ್ರಿನ್ನು ಯಾವ ಮಟ್ಟದಲ್ಲಿ ದಂಧೆ ಮಾಡ್ತಿದ್ದಾರೆ ಅನ್ನೋದು ನಮಗೆ ಅರ್ಥ ಆಗಬೇಕು. ಸೊ ಮಾನ್ಯ ಸಚಿವರು ಇದ್ರ ಬಗ್ಗೆ ವಿಶೇಷ ಗಮನ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ನಾನು ಆ ಸಚಿವರಿಗೆ ವಿಶೇಷವಾಗಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ ಅವ್ರ ಹತ್ರ.
ಈ ಮೂಲಕ ನಾನು
ಮಾನ್ಯ ಕೃಷ್ಣ ಬೈರೇಗೌಡರಿಗೆ ಇದೊಂದು ನನ್ನ ಮನವಿ.
ಸರ್ ತಮ್ಮ ಹೆಸರು? ಸರ್ ತಮ್ಮ ಹೆಸರು?
ನನ್ನ ಹೆಸರು ನರಸಿಂಹಯ್ಯ ಅಂತ. ನಾನು ಮಾಜಿ ಸದಸ್ಯ ಬಿಲ್ವಾರದಳ್ಳಿ ಗ್ರಾಮಕ್ಕೆ ಮತ್ತು ಆಶ್ರಯ ಕಮಿಟಿ ಸದಸ್ಯನಾಗಿ 5 ವರ್ಷ ನಾನು ಕಾರ್ಯನಿರ್ವಹಿಸಿದ್ದೀನಿ. ನನಗೂ ಗೊತ್ತಿದೆ ಕಾನೂನು ಕಟಲೆ ಎಲ್ಲ. ನಾನು ಸತತವಾಗಿ ಇದರಿಂದ ಎಲ್ಲ ಓಡಾಡಿದ್ದೀನಿ, ಮಾಡಿದ್ದೀನಿ. ಕಗ್ಗಲಿಪುರ ರಸ್ತೆ ಮಾಡೋದಕ್ಕೆ 30 ವರ್ಷ ಆಗಿರಲಿಲ್ಲ, 30-35 ವರ್ಷ ಅಂಥೂ ರಸ್ತೆಯನ್ನು ಮಾಡಿಸಿದ್ದೀವಿ ನಾವು.
ತಡೆ ಹಾಕೋದು
ನನಗೂ ಕಾನೂನು ಕಟಲೆ ಎಲ್ಲ ಗೊತ್ತಿದೆ. ಆದ್ರೂ ಇವತ್ತು ಇಷ್ಟೆಲ್ಲ ಅಕ್ರಮಗಳನ್ನು ನಡೀತಾ ಇದ್ರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಣ್ಮುಚ್ಚಿ ಕೂತಿದೆ. ಇವರೆಲ್ಲ ಏನು ಮಾಡ್ತಿದ್ದಾರೆ ಅಂತಲೇ ನಮಗೆ ಅರ್ಥ ಆಗ್ತಾ ಇಲ್ಲ.
ಸರ್ ಇದೆಲ್ಲ.
ಚಂದ್ರುವರು ಹೌದು, ರಾಜಕಾಲುವೆಗಳ ಒಂದು ಕಾನೂನುಬದ್ಧವಾದ ರೂಲ್ಸ್ ಏನಿದೆ ರಾಜಕಾಲುವೆಗೆ, ಒಂದು ಚೈನ್ಗೆ 2 ಚೈನ್ಗೆ ಎಷ್ಟೆಷ್ಟು ಅಡಿ ಗ್ಯಾಪ್ ಕೊಡಬೇಕು, ಅದಾದಮೇಲೆ ಎಷ್ಟು ಅಡಿ ಬಿಟ್ಟು ಬಿಲ್ಡಿಂಗ್ಗಳನ್ನು ನಿರ್ಮಾಣ ಮಾಡಬೇಕು, ಇವೆಲ್ಲ ಏನೂ ಇಲ್ಲ. ಎಲ್ಲ ಗಾಳಿ ತೂರಿರೋದೇ ಇವ್ರ ಕಾನೂನನ್ನು. ಇದು ಯಾವುದನ್ನು ಪರಿಶೀಲನೆ ಮಾಡಲ್ಲ, ನೋಡೋದಿಲ್ಲ. ಹಂಗಾದ್ರೆ ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನಕ್ಕಿದೆ ಇಲ್ಲಿ? ಇವ್ರ ಕಾರ್ಯವೈಖರಿ ಏನಾಗಾದರೆ? ಸೊ ಇದನ್ನು ವಿಶೇಷವಾಗಿ ತಹಶೀಲ್ದಾರ್ ಅವರು ಸಹ ಇದನ್ನು ಗಮನ ಹರಿಸಿ ಇದನ್ನು ಕೂಡಲೇ ಈ ಸ್ಥಳಗಳಿಗೆಲ್ಲ ಭೇಟಿ ಕೊಟ್ಟು ಯಾವುದೇ ಅಕ್ರಮ ಆಗಿರಲಿ ಕೂಡಲೇ ತಡಿಬೇಕು. ಅದಕ್ಕೆ ಕಾನೂನು ರೀತಿ ಏನಾಗಬೇಕು ಅದು ಆಗಬೇಕಾಗುತ್ತೆ. ಮೊನ್ನೆ ತಹಶೀಲ್ದಾರ್ ಅವರನ್ನು ನಾವು ಸದ್ಯದಲ್ಲೇ ಮೀಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅವ್ರ ಗಮನಕ್ಕೂ ವಿಶೇಷವಾಗಿ ಇದನ್ನು ತಗೊಂಬಂದು ಈ ಒಂದು ಅಕ್ರಮವನ್ನು ತಡೆಯೋ ಒಂದು ಪ್ರಯತ್ನವನ್ನು ನಾವು ಮಾಡಬೇಕು. ಅದಕ್ಕೆ ಎಲ್ಲರೂ ಸಹಕಾರನೂ ಬೇಕಾಗುತ್ತೆ. ಪ್ರತಿಯೊಬ್ಬರೂ, ಇದು ಒಬ್ಬರ ಹೋರಾಟ ಅಲ್ಲ, ಇದು ಇವತ್ತು ಇಡೀ ರಾಜ್ಯದಲ್ಲೇ ತುಂಬ ಅಕ್ರಮಗಳು ನಡೀತಾ ಇದೆ. ಸೊ ಅಂಥದನ್ನೆಲ್ಲ ನಾವು ನಿಭಾಯಿಸಬೇಕು ಅಂದರೆ ಇದು ಒಂದು ಹೋರಾಟವನ್ನೇ ಮಾಡಬೇಕಾಗುತ್ತೆ. ಈ ಒಂದು ಕಂದಾಯ ಇಲಾಖೆ ವಿರುದ್ಧವಾಗಿ ನಾವು ಹೋರಾಟ ಮಾಡುವಂಥ ಒಂದು ಸಿಚುವೇಶನ್ನು ಈಗ ನಿರ್ಮಾಣವಾಗಿದೆ.
ಗ್ರೀನ್ ಬೆಲ್ಟ್ ಸೆನ್ಸಿಟಿವ್ ಝೋನ್ ಹೆಂಗೆ ಸರ್ ಇದು ಕನ್ವರ್ಷನ್ ಕೊಡ್ತಾರೆ ನಿಮಗೆ?
ಅಲ್ಲ, ಕೊಡೋಕ್ಕೆ ಬರಲ್ವಲ್ಲ. ಗ್ರೀನ್ ಬೆಲ್ಟ್ ಲಿಫ್ಟ್ ಆದ್ರೆ ತಾನೇ ನಿಮಗೆ ಕನ್ವರ್ಷನ್ ಕೊಡೋದು. ಗ್ರೀನ್ ಬೆಲ್ಟ್ ಲಿಫ್ಟ್ ಆಗಿಲ್ವಲ್ಲ. ಅಲ್ಲ, ಗ್ರಾಮ ಠಾಣೆ ಇರೋದು ಅಲ್ಲಲ್ವಾ? ಇಲ್ಲೆಲ್ಲಿ ಬರ್ತದೆ ಗ್ರಾಮ ಠಾಣ? ಹಾಂ, ಗ್ರಾಮ ಠಾಣ ಅಂತ ಇದೆಯಾ ಇದು? ನಿಮ್ಮ ನಕಾಶೆಯಲ್ಲಿ ಗ್ರಾಮ ಠಾಣ ಅಂತ ಇದೆಯಾ ಇದು? ಹಾಂ, ಗ್ರಾಮ ಠಾಣ ಅಂತ ಇಲ್ಲ, ಏನಿಲ್ಲ. ಗ್ರೀನ್ ಬೆಲ್ಟು ಸೆನ್ಸಿಟಿವ್ ಝೋನು, ಫಾರೆಸ್ಟಿಂದ ಇದು ಡಿಸ್ಟೆನ್ಸಲ್ಲಿ ಕಡಿಮೆ ಇದೆ.
ಹಲೋ, ದೇವಸ್ಥಾನದ ಆಪೋಸಿಟ್ ತೋಟದಲ್ಲಿದ್ದೀನಿ ನೋಡಿ, ಇಲ್ಲಿ ತೆಂಗಿನ ತೋಟ.
ಹೆಂಗೆ ಕೊಡ್ತಾರೆ ನಿಮಗೆ? ಸರ್ಕಾರಿ ಜಾಗ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದೀರಾ? ಹಾಂ, ಒಂದು ನಿಮಿಷ ಇರ್ರಿ,
ಕೊಡ್ರಿ
ಬಾ ಬಾ.
ಒಂದು ನಿಮಿಷ ಇರ್ರಿ, ಮಾಜಿ ಅಧ್ಯಕ್ಷ ಮಾತಾಡ್ತಾರೆ.
ಸರ್. ನಮಸ್ಕಾರ, ಶಾಂತಕುಮಾರಿ ಅಂತ ನಾನು.